ಒಂದು ಹೊಸ unboxing ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತು ನಾನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ ಸ್ಯಾಮ್ಸಂಗ್ನ S25 ultra mobile. So S25ನ 512 GB variant purchase ಮಾಡಿದ್ದೀನಿ samsung ಶಾಪಲ್ಲಿ. ಸೊ ಬಂದಿದೆ ಬ್ಲೂ ಡಾಟಿಂದ. ಹೌದು, ಬನ್ನಿ ಅನ್ಬಾಕ್ಸ್ ಮಾಡೋಣ, ಮೊಬೈಲ್ ಯಾವ ಥರ ಇದೆ ಸೊ ಪ್ರತಿಯೊಂದನ್ನು ನೋಡೋಣ ಫಸ್ಟು. ಅದಾದಮೇಲೆ ಮೊಬೈಲ್ನ ಸ್ಪೆಸಿಫಿಕೇಷನ್ ಏನಿದೆ. ಸೊ ಮೊಬೈಲ್ ನನ್ನ ಹತ್ರ S23 ultra ಇದೆ. So S25 ultra, S23 ultra comparison ಎಲ್ಲ ಮಾಡಿ ಚೆಕ್ ಮಾಡೋಣ. ಸೊ ಮೊಬೈಲು ಯಾವ ಥರ ಇದೆ ಅಂತ. ಸೊ ಬ್ಲೂ ಡಾಟು ಶಿಪ್ಪಿಂಗಿಂದ ತೆಗೆದ್ರೆ ಈ ಥರ ಬರ್ತೈತೆ ಶಿಪ್ಪಿಂಗು. ಶಿಪ್ಮೆಂಟು ಫುಲ್ಲು ಕ್ಲೀನಾಗಿ ಪ್ಯಾಕ್ ಮಾಡಿ ಕಳಿಸೋರೆ. ಸೊ ಆ್ಯಕ್ಚುಲಿ ಓಪನ್ ಮಾಡಿದ್ಮೇಲೆ ಈ ಥರ ಈ ಕಡೆಯಿಂದ ಓಪನ್ ಮಾಡಬೇಕು, ಉಲ್ಟಾ ಹಾಕ್ಬಿಟ್ಟವ್ರೆ ಅನ್ಸುತ್ತೆ. ಸೊ ಇದು ಸ್ಯಾಮ್ಸಂಗ್ದು ಬಾಕ್ಸ್ ಅನಿಸುತ್ತೆ ನೋಡಿ, samsung ಇದಿದೆ, ನೇಮ್ ಇದೆ, ನೇಮಿಂಗ್ ಇದೆ samsung ಅಂತಲೇ. ಫುಲ್ ಬಾಕ್ಸ್ ಎಲ್ಲ ಸ್ಯಾಮ್ಸಂಗಿಂದನೇ ತೊಗೊಂಡ್ರೆ ಸ್ಯಾಮ್ಸಂಗಿಂದನೇ ಬರುತ್ತೆ. ಸೊ ಒಳಗಡೆ ಬಾಕ್ಸ್ ಒಳಗಡೆ ಯಾವ ಥರ ಇರುತ್ತೆ ನೋಡಿ, ಈ ಥರ ಇರುತ್ತೆ ಸ್ಯಾಮ್ಸಂಗಿಂದ ಬಂದರೆ. ಸೊ ನೀಟಾಗಿ samsung ನೇಮಿಂಗ್ ಎಲ್ಲ ಇರುತ್ತೆ. ಅದಾದಮೇಲೆ ಸೊ ಈ ಥರ ಬಾಕ್ಸ್ ಇದೆ, ಮೊಬೈಲ್ ಬಾಕ್ಸ್ನ ಈ ಥರ ರ್ಯಾಪ್ ಮಾಡಿ ಕಳಿಸಿದ್ದಾರೆ. ಸೊ ಇದನ್ನು ತೆಗಿಯೋಣ. ಸೊ ಇದಿಷ್ಟೇ. ಸೊ ಅದ್ರ ಜೊತೆ ನಂದು ಸೊ ಇನ್ವಾಯ್ಸ್ ಇದೆ. ಇನ್ವಾಯ್ಸ್ ಒಂದು ಸೊ ಇದೇನು ಅಷ್ಟೊಂದು ಡಾರ್ಕಾಗಿ ಪ್ರಿಂಟ್ ಆಗೇ ಇಲ್ಲ. ಸೊ ತುಂಬ ಲೈಟಾಗಿ ಪ್ರಿಂಟ್ ಮಾಡಿ ಇನ್ವಾಯ್ಸ್ನ ಕಳಿಸಿದ್ದಾರೆ. PDF ಇದೆ ನಮಗೆ. ಸೊ ಅದರ ಅವಶ್ಯಕತೆ ಇವಾಗ ಸದ್ಯಕ್ಕಿಲ್ಲ. ಸೊ ನೋಡಿರಿ, S25 ultra box ಈ ಥರ ಇದೆ ನೋಡೋದಕ್ಕೆ. ಸೊ ಆ್ಯಕ್ಚುಲಾಗಿ ನನ್ನ S23 ultra box ಇದಕ್ಕಿಂತ ಚೆನ್ನಾಗಿತ್ತು. ಇದು ಸ್ವಲ್ಪ ಲೈಟಾಗಿ ಕಲರ್ ಇದೆ. ಸೊ ಇರಲಿ, ಪರವಾಗಿಲ್ಲ, ನೋಡೋಣ ಒಳಗಡೆ ಯಾವ ಥರ ಮೊಬೈಲ್ ಇದೆ ಅಂತ. ಸೊ ಇದ್ರ ಮೇಲೆಲ್ಲ ಒಳಗಡೆ ಏನೇನಿದೆ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದು ಮೊಬೈಲ್ ಒಂದು ನಂಬರ್ ಇರುತ್ತೆ, ಎಜೆಕ್ಷನ್ ಸಿಮ್ ಎಜೆಕ್ಷನ್ ನಮ್ಮ ಪಿನ್ನು ಅಂತ ಒಂದು ನಂಬರು, ಒಂದು ಎಸ್ ಪೆನ್ ಇರುತ್ತೆ. ಅದಾದಮೇಲೆ ಒಂದು ಕೇಬಲ್ಲು, ಒಂದು ಮ್ಯಾನ್ಯಲ್ ಇರುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ, ಏನೇನು ಕ್ವಾಂಟಿಟಿ ಇದ್ರೊಳಗಡೆ ಕೊಟ್ಟಿರ್ತಾರೆ ಅಂತ. ಸೊ ಅದನ್ನು ನೋಡ್ಕೊಂಡಿದ್ದೀವಿ. ಅದಾದಮೇಲೆ ಇನ್ನೊಂದು ಮೊಬೈಲ್ ಮ್ಯಾನುಫ್ಯಾಕ್ಚರ್ ಆಗಿರೋದು ಫೆಬ್ರವರಿ ಲಾಸ್ಟ್ ಮಂತು. ಸೊ ನಾನು ಆರ್ಡ್ರ್ ಮಾಡಿದ್ದು ಲಾಸ್ಟ್ ಮಂತು, ಒಂದ್ಸರಿ ಆರ್ಡ್ರ್ ಮಾಡಿ ಕ್ಯಾನ್ಸಲ್ ಆಗಿತ್ತು. ಸೊ ಅದಾದಮೇಲೆ ಈ ಮಂತು ಆರ್ಡ್ರ್ ಮಾಡಿದೆ ಮಾರ್ಚು. ಇವತ್ತು 2 ದಿನ ಹಿಂದೆ ಆರ್ಡ್ರ್ ಮಾಡಿದ್ದೀನಿ, ಇವತ್ತು ಬಂದಿದೆ. ಸೊ ಬನ್ನಿ, ಇವತ್ತು ಮಾರ್ಚಲ್ಲಿ ನಾವು ಅನ್ಬಾಕ್ಸ್ ಮಾಡ್ತಾಯಿದ್ದೀವಿ Samsung S25 ultra.
512GB variant ನಾನು ಪರ್ಚೇಸ್ ಮಾಡಿರೋದು. ಸೊ ಇವಾಗ ಫುಲ್ ಸೀಲ್ಡ್ ಪ್ಯಾಕು ಓಪನ್ ಮಾಡ್ತಾಯಿದ್ವಿ, ಬನ್ನಿ ಇವಾಗ. ಸೊ ಫುಲ್ಲು ಸೀಲ್ಡ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಫುಲ್ಲು ಸೀಲ್ಡ್ ಇದೆ ನೋಡಿ. ಸೊ ಎಲ್ಲ ಕಡೆ samsung ಸೀಲಿಂಗ್ ಹಂಗೆ ಇದೆ. ಸೊ ಓಪನ್ ಮಾಡೋಣ ಇವಾಗ ಯಾವ ಕಡೆಯಿಂದ. ಸೊ ಈ ಕಡೆಯಿಂದ ಫಸ್ಟ್ ಕೆಳಗಡೆ ತೆಗೆಯೋಣ ಒಂದು. ಸೊ ಒಂದು ಕಡೆ ಮಾತ್ರ ತೆಗೆಯೋಣ, ಚೆನ್ನಾಗಿರುತ್ತೆ. ಓಕೆ, ಸೊ ಈ ಥರ ಸಿಗುತ್ತೆ. So S25 ultra. So first mobile ತೋರಿಸ್ಬಿಡ್ತೀನಿ. So ಇದು ನಾನು ಆರ್ಡ್ರ್ ಮಾಡಿರೋದು ಸ್ಪೆಷಲ್ ಕಲರಲ್ಲಿ ಪಿಂಕ್ ಗೋಲ್ಡ್ ಅಂತ. ಸೊ ಮೂರು ಕಲರು, ಮೂರು ವೇರಿಯಂಟ್ ಸ್ಪೆಷಲ್ ಕಲರ್ ಇದೆ. ಒಂದು ಜೆಟ್ ಬ್ಲ್ಯಾಕು, ಮತ್ತು ಒಂದು ಜೆಟ್ ಗ್ರೀನ್, ಮತ್ತು ಒಂದು ಪಿಂಕ್ ಗೋಲ್ಡ್ ಅಂತ ಮೂರು ವೇರಿಯಂಟ್ ಇದೆ. ಸೊ ಅದರಲ್ಲಿ ಪಿಂಕ್ ಗೋಲ್ಡು ನಾನು ಆರ್ಡ್ರ್ ಮಾಡಿರೋದು. ಸೊ ಈ ಥರ ಇದೆ. ಸೊ ಬನ್ನಿ, ಇದಕ್ಕೂ ಮುಂಚೆ ಮೊಬೈಲ್ ಒಳಗಡೆ ಇನ್ನೇನೇನೇನಿದೆ, ಬಾಕ್ಸ್ ಒಳಗಡೆ ಏನೇನಿದೆ ಅಂತ ತೋರಿಸ್ತೀನಿ. ಸೊ ಮೊಬೈಲ್ನ ಸೈಡ್ಗಿಟ್ಟೋಣ. ಸೊ ಬಾಕ್ಸ್ ಒಳಗಡೆ, ಸೊ ಬಾಕ್ಸ್ ನೋಡಿ ಈ ಥರ. ಸೊ ಆ್ಯಕ್ಚುಲಿ ಬಾಕ್ಸಲ್ಲಿ ಇವಾಗ ಏನಿಲ್ಲ. ಸೊ ಬಾಕ್ಸ್ ಒಳಗಡೆ ಇರೋದು ಒಂದು ಮ್ಯಾನ್ಯುಯಲ್ ಗೈಡ್ ಜೊತೆ ಏನೇನು ಬಂದಿದೆ ಅಂತ ನೋಡೋಣ. ಓಕೆ, ಸೊ ಈ ಥರ ಇಲ್ಲಿ ಬರುತ್ತೆ. ಇದ್ರ ಒಳಗಡೆ ಕೇಬಲ್ ಕೊಟ್ಟಿದ್ದಾರೆ, ಒಂದು ಮ್ಯಾನ್ಯುಯಲ್ ಕೊಟ್ಟಿದ್ದಾರೆ. ಸೊ ಒಂದು ಮ್ಯಾನ್ಯುಯಲ್ ಇದೆ, ಹಾಗೆ ಕೇಬಲ್ ಇದೆ, SIM ejector tool. So SIM ejector tool ಈ ಕಡೆ ಸಿಗುತ್ತೆ. ಸೊ ನೋಡಿ, ಇದ್ರ ಸಿಮ್ ಎಜೆಕ್ಟರ್ ಟೂಲ್ ಇದೆ. ಸೊ ಇದರ ಅವಶ್ಯಕತೆ ಏನಿಲ್ಲ ಇವಾಗ. ಸೊ ಅದಾದಮೇಲೆ ನೋಡೋಣ. ಸೊ ಕೇಬಲ್ ಕ್ವಾಲಿಟಿ ಚೆಕ್ ಮಾಡೋಣ ಫಸ್ಟು. ಸೊ ಇದು charging cable type C to type C ಅದು. ಸೊ ಅದಾದಮೇಲೆ ಇವಾಗ ಬನ್ನಿ ನಮ್ಮ ಮೇಯ್ನು ಮೊಬೈಲು. ಸೊ ಮೊಬೈಲ್ನ ಓಪನ್ ಮಾಡೋಣ ಡಿಸ್ಪ್ಲೇಗೆ. ಓಕೆ, ಆಯ್ತಲ್ಲ ಅನ್ಬಾಕ್ಸು. ಸೊ ನೋಡಿ ಮೊಬೈಲು ಈ ಥರ. ಸೊ ಮೊಬೈಲಲ್ಲಿ ನನ್ನ ಹತ್ರ ಆ್ಯಕ್ಚುಲಿ S23 ultra ಇದೆ. So S23 ultra, S25 ultra ಎರಡೂ ಕಂಪ್ಯಾರಿಸನ್ ಮಾಡೋಣ. ಸೊ ಇವಾಗ ಇದನ್ನು ಫಸ್ಟು ಸೆಟಪ್ ಮಾಡ್ತೀನಿ ಎಲ್ಲಾನು. ಸೊ ಕಲರ್ ನೋಡ್ಕೊಳ್ಳಿ ಇನ್ನೊಂದ್ಸಲಿ ಯಾವ ಥರ ಇದೆ ಅಂತ. ಸೊ ಈ ಮೊಬೈಲಲ್ಲಿ ಕಂಪ್ಯಾರಿಸನ್ ಮಾಡೋದಕ್ಕೂ ಮುಂಚೆ ನೋಡಿ ಏನೇನು ಮೇಜರ್ ಇದೆ ಅಂತ ಮೇಲೆ ಗೊತ್ತಾಗುತ್ತೆ. ಸೊ ನಿಮಗೆ ಮೊಬೈಲಲ್ಲಿ ಓಪನ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ, ಇಲ್ಲಿ ರೇಡಿಯಸ್ ಎಲ್ಲ ಇದೆ. ಸೊ ಇದೆಲ್ಲ ಮೇಜರ್ ಅಪ್ಡೇಟ್ಸ್ ಇದರಲ್ಲಿ. ಬನ್ನಿ ಇವಾಗ ಟರ್ನ್ ಆನ್ ಮಾಡೋಣ. ಓಕೆ, samsung ಲೋಗೋ ಬಂತು.
ಸೊ ಇದು ಆ್ಯಕ್ಚುಲಾಗಿ ವೆಯ್ಟ್ ಫೀಲ್ ಆಗ್ತಾಯಿದೆ. S23 compare ಮಾಡಿದ್ರೆ ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ. S23 ಬಂದು ಅಲ್ಯೂಮಿನಿಯಂ ಫ್ರೇಮು, ಇದು ಟೈಟಾನಿಯಂ ಫ್ರೇಮು, ಆದ್ದರಿಂದ ಇದು ಸ್ವಲ್ಪ ವೆಯ್ಟ್ ಜಾಸ್ತಿ ಫೀಲ್ ಆಗ್ತಾಯಿದೆ. ಸೊ ಇಲ್ಲಿ ನೋಡಿರಿ. ಸೊ ಆ್ಯಕ್ಚುಲಾಗಿ ಇವಾಗ ಸೆಟಪ್ ಮಾಡೋಣ. ಏನು ಸೆಟ್ಟಿಂಗ್ಸ್ ಎಲ್ಲನೂ ಎನೇಬಲ್ ಮಾಡಿಕೊಂಡು ಇವಾಗ ಮತ್ತೆ ಬರ್ತೀನಿ, ಸಿಮ್ ಹಾಕಿ ಕಂಪೇರ್ ಮಾಡೋಣ ಅಂತೆ. ಸೊ ಆ್ಯಕ್ಚುಲಿ ನೋಡಿ, ಇಲ್ಲಿ ಜೆಮಿನಿ ಇದೆ. ಸೊ AI bot assist ಇಲ್ಲಿ ನಿಮಗೆ ಟರ್ನ್ ಆನ್ ಮಾಡಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಅದನ್ನು ಇವಾಗ ಆ್ಯಕ್ಚುಲಾಗಿ ಪವರ್ ಬಟನ್ಗೆ ಕೊಟ್ಬಿಟ್ಟಿದ್ದಾರೆ. ಜೆಮಿನಿನ ಕಸ್ಟಮೈಸ್ ಮಾಡ್ಕೊಳ್ಳಬೋದು ಬೇಕಂದರೆ. ಸೊ ನೋಡಿ ಇಲ್ಲಿ ಜೆಮಿನಿ AI ಕೂಡ ಇದರಲ್ಲಿ ಇನ್ಬಿಲ್ಟ್ ಬರುತ್ತೆ. S23ಯಲ್ಲಿ ಅದಿರಲ್ಲ. ಸೊ ಜೆಮಿನಿನ ನೀವು ಇದರಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. S24, S24ರಿಂದ ಇದು ಅಪ್ಡೇಟ್ ಬಂದಿರೋದು. S25ಅಲ್ಲಿ ಜೆಮಿನಿ AI assistance ಸಿಗುತ್ತೆ. ಸೊ ಬಂದರೆ ಹೋಮ್ ಪೇಜ್ ಬಂತು ನೋಡಿ. ಸೊ ಫೈನಲಿಗೆ ಸೊ ಈ ಥರ ಥೀಮ್ ಇದೆ. ಸ್ಟಾರ್ಟಿಂಗ್ ಆನ್ ಮಾಡಿದ ತಕ್ಷಣ ಈ ಥರ ಥೀಮ್ ಕಾಣಿಸುತ್ತೆ. ಸೊ ಇದು ಬೇಸಿಕ್ ಥೀಮ್ ಬರೋದು ಇದರಲ್ಲಿ. So S25 ultra special colour ಇದು ಪಿಂಕ್ ಗೋಲ್ಡ್ ಅಂತ. ಆ ಮೂರು ಕಲರು ಬರುತ್ತೆ ಸ್ಪೆಷಲ್ ಕಲರಲ್ಲಿ. ಸೊ ಅದರಲ್ಲಿ ಇದು ಪಿಂಕ್ ಗೋಲ್ಡ್ ಅಂತ. ನಿಮಗೆ ಬೇರೆ ಬೇರೆ ಕಲರ್ಗಳಿದೆ, ಒಂದ್ಸಲ ವೆಬ್ಸೈಟಲ್ಲಿ ಚೆಕ್ ಮಾಡಿ ನೋಡಿ. ಸೊ ಇದು ಪಿಂಕ್ ಗೋಲ್ಡ್ ಅಂತ. ಬ್ಯಾಕ್ ಸೈಡಲ್ಲಿ ಮಾತ್ರ ನಿಮಗೆ ಕಲರ್ ಸಿಗುತ್ತೆ. ಸೊ ಫ್ರಂಟಲ್ಲಿ ಮತ್ತು ಫ್ರೇಮು ಟೈಟಾನಿಯಂ ಇರೋದ್ರಿಂದ ನಿಮಗೆ ಅಲ್ಲಿ ಕಲರ್ಗಳು ಇಲ್ಲ. ಸೊ ಇಲ್ಲಿ ಮಾತ್ರ ಬ್ಯಾಕಲ್ಲಿ ಮಾತ್ರ ಪಿಂಕ್ ಗೋಲ್ಡ್ ಇದೆ. ಸೊ ಅದಾದಮೇಲೆ ನಿಮಗೆ ಮೊಬೈಲ್ ಬಂದು 12GB 512GB variant ಈ ಮೊಬೈಲು ನಾನು ಪರ್ಚೇಸ್ ಮಾಡಿರೋದು. ಸೊ ಮೊಬೈಲ್ ಬಂದು ಚೆನ್ನಾಗಿದೆ ಲುಕ್ ವೈಸು. ಸೊ ಕಂಪೇರ್ ಮಾಡಿದ್ರೆ S23 compare ಮಾಡಿದ್ರೆ ಇದರಲ್ಲಿ ಇರುವಂತಹ ಫ್ಯೂಚರ್ಸು ಚೆನ್ನಾಗಿದೆ. ಬಟ್ ಆದರೆ ಕೆಲವು ಫ್ಯೂಚರ್ಸು ತೆಗೆದಿದ್ದಾರೆ, ಎಸ್ ಪೆನ್ನು ಇದೆಲ್ಲ. ಸೊ ಒಂದೊಂದನ್ನೇ ಕಂಪೇರ್ ಮಾಡ್ತೀನಿ, ವಿಡಿಯೋನ ಕಂಟಿನ್ಯೂಸ್ ಕೊನೆವರೆಗೂ ನೋಡಿ. ಸೊ S23ಯಿಂದ S25ಗೆ ಏನು ಅಪ್ಡೇಟ್ ಇದೆ ಅಂತ ಹೇಳ್ತೀನಿ. ಸೊ ಅದರಲ್ಲೂ ಇದರಲ್ಲೂ ಲುಕ್ ವೈಸು ಮತ್ತು ಡಿಸ್ಪ್ಲೇ ಪ್ರತಿಯೊಂದನ್ನು ಕಂಪೇರ್ ಮಾಡಿ ತೋರಿಸ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ನಾನು ಸಬ್ಸ್ಕ್ರೈಬ್ ಮಾಡೋದು ಚಾನಲ್ನ ಮರಿಬೇಡಿ.
ಈ S23 ಮತ್ತು S25ಲ್ಲಿ ಮೇಜರ್ ಅಪ್ಡೇಟ್ಗಳು ಅಂತಂದರೆ ಸೊ ಚಿಪ್ಸೆಟ್ಟು. ಸೊ ಇದರಲ್ಲಿ S23ಯಲ್ಲಿ Qualcomm SM8550 Snapdragon 8 generation 2 chipset ಇತ್ತು. ಸೊ ಇವಾಗ ಇದರಲ್ಲಿ ಸ್ನ್ಯಾಪ್ಡ್ರ್ಯಾಗನ್ 8 ಎಲೈಟ್ ಚಿಪ್ಸೆಟ್ ಇದೆ. ಸೊ ಇದು ಕೂಡ ಇದು ಹೊಸ ಚಿಪ್ಸೆಟ್ಟು. ಸೊ ಇದು ತುಂಬ 2 ವರ್ಷ ಹಿಂದೆ ಇದು. ಸೊ ಇದೊಂದು ಮೇಜರು. ಅದಾದಮೇಲೆ ನಿಮಗೆ ಇದರಲ್ಲಿ ಬಾಡಿ ನೋಡ್ತಾ ಇರ್ಬೋದು. ಸೊ ಬಾಡಿಯಲ್ಲಿ ನೋಡಿ, ಇದು ಟೈಟಾನಿಯಂ ಫ್ರೇಮ್ ಬರುತ್ತೆ. ಮತ್ತು ಇದರಲ್ಲಿ ನಿಮಗೆ ಇಲ್ಲಿ ಕರ್ವ್ ಎಡ್ಜಸ್ ಬರ್ತವೆ. ಸೊ ಇದರಲ್ಲಿ ಶಾರ್ಪ್ ಎಡ್ಜಸ್ಸು. ಅದಾದಮೇಲೆ ನಿಮಗೆ ಡಿಸ್ಪ್ಲೇಯಲ್ಲಿ ಬಂತು ಅಂದರೆ ಇದು ಫ್ಲ್ಯಾಟ್ ಡಿಸ್ಪ್ಲೇ ಬರುತ್ತೆ. ಸೊ ಇಲ್ಲಿ ನೋಡಿ, ಇದರಲ್ಲಿ ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಕರ್ವ್ ಡಿಸ್ಪ್ಲೇ ಬರ್ತದೆ. ಸೊ ಡಿಸ್ಪ್ಲೇ ಬಂದು ಅಮೋಲೆಡ್ ಡಿಸ್ಪ್ಲೇನೇ. ಸೊ ಎರಡೂ ಕೂಡ ಸೇಮ್ ಡಿಸ್ಪ್ಲೇ. ಸೊ ಕ್ವಾಲಿಟಿಯಲ್ಲಿ ಚೇಂಜಸ್ ಏನಿಲ್ಲ ನಿಮಗೆ. ಸೊ ಅದು ಬಿಟ್ಟರೆ ನಿಮಗೆ ಮೇನ್ ನೆಕ್ಸ್ಟ್ ಬಂತು ಅಂದರೆ ಎಸ್ ಪೆನ್ನು. ಸೊ S23ಯಲ್ಲಿ ಬ್ಲೂಟೂತ್ ಇತ್ತು, S25ಅಲ್ಲಿ ಬ್ಲೂಟೂತ್ ಇಲ್ಲ. ಸೊ ಇದೊಂದು ಡ್ರಾಬ್ಯಾಕು. ಅದು ಬಿಟ್ಟರೆ ನಿಮಗೆ ಇಲ್ಲಿ ಮೈಕ್ ಬಂದರೆ, ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಸೊ ಇಲ್ಲಿ ಸ್ಪೀಕರ್ ಬರುತ್ತೆ. ಸ್ಪೀಕರಲ್ಲಿ ಇಲ್ಲಿ ಗ್ರಿಲ್ ಥರ ಬಂದಿತ್ತು, ಇದು ಗ್ರಿಲ್ ಇಲ್ಲ, ಇದು S25 grill ಇಲ್ಲ ನೋಡಿ, ಖಾಲಿ ಒಂಥರ ಸ್ಲಾಟ್ ಥರ ಕೊಟ್ಟಿದ್ದಾರೆ. ಬಟ್ ಆದರೆ S23ಯಲ್ಲಿ ಸೊ ಗ್ರಿಲ್ ಇದೆ. ಸೊ ಇದೊಂದು ಒಂದು ಒಳ್ಳೆಯ ವಿಷಯ. ಸೊ ಅದು ಬಿಟ್ಟರೆ ನಿಮಗೆ S23ಯಿಂದ S25ಗೆ ಕ್ಯಾಮ್ರಾ ಮೇಜರಾಗಿ ಕ್ಯಾಮ್ರಾದಲ್ಲಿ ನಿಮಗೆ ಸೊ ಇದು ಮೇಯ್ನ್ ಕ್ಯಾಮ್ರಾ ಮಧ್ಯದ್ದು. ಸೊ ಇದು 200 ಮೆಗಾ ಪಿಕ್ಸೆಲ್ಲು. ಸೊ ಇದು ಬಂದು ನಿಮಗೆ 200, 50 ಮತ್ತು 12 ಮೆಗಾ ಪಿಕ್ಸೆಲಲ್ಲಿ ಫೋಟೋಸ್ನ ಕ್ಲಿಕ್ ಮಾಡ್ಬೋದು ನೀವು. ಸೊ ಅದೇ ರೀತಿ ಇದು 50 ಮೆಗಾ ಪಿಕ್ಸೆಲ್ಲು ಮತ್ತು ಇದು ಕೂಡ 50 ಮೆಗಾ ಪಿಕ್ಸೆಲ್ಲು ಮತ್ತು ಬಾಟಮಲ್ಲಿರೋದು. ಸೊ ಇದು ಟೆಲಿಫೋಟೋ. ಸೊ ಇದರಲ್ಲಿ ಏನಂದರೆ ಝೂಮಿಂಗ್ ಆಪ್ಷನ್ ವೇರಿಯಬಲ್ ಇದೆ ಟೆಲಿಫೋಟೋದಲ್ಲಿ. ಝೂಮಿಂಗ್ ಆಪ್ಷನ್ ಬಂದು 3x ಇತ್ತು. ಸೊ ಇದು 3xಯಿಂದ 5xವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಆಮೇಲೆ 10x ಇದೆ, 3x, 10x, 5x ಇದೆ. ಸೊ ಝೂಮ್ ಮಾಡಿದಾಗ ನಿಮಗೆ ಟೆಲಿಫೋಟೋಗಳನ್ನ ತೆಗಿಬೋದು ಸ್ವಲ್ಪ ಈಸಿಯಾಗಿ. ಸೊ ಅದು ಬಿಟ್ಟರೆ ನಿಮಗೆ ಇದು ಲೇಸರ್ ಸೆನ್ಸರು ಅದೆಲ್ಲ ನಾರ್ಮಲ್ LED ಎಲ್ಲ ಕಾಮನ್ ಆಗಿದೆ. ಅದು ಬಿಟ್ಟರೆ ನೀವು ಡಿಜಿಟಲ್ ಝೂಮು ಸೇಮ್ ಇದೆ 100xವರೆಗೂ, 10x, 30x, 100x digital zoom ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಇದರಲ್ಲೂ ಕೂಡ ಸೇಮ್ ಇದೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಮೇಯ್ನ್ ಅಂತಂದರೆ ಮೇಯ್ನ್ ಈ ಕ್ಯಾಮ್ರಾ ಏನಿದೆಯಲ್ಲ, ಫಸ್ಟ್ ಕ್ಯಾಮ್ರಾ 50 ಮೆಗಾ ಪಿಕ್ಸೆಲ್ಲು. ಸೊ ಇದು 12 ಮೆಗಾ ಪಿಕ್ಸೆಲ್ ಇತ್ತು. ಸೊ ಇದರಿಂದ ಇದಕ್ಕೆ 50 ಮೆಗಾ ಪಿಕ್ಸೆಲ್ ಜಾಸ್ತಿ ಮಾಡಿದ್ದಾರೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಇದಿಷ್ಟು ಇದ್ರದ್ದು ಲುಕ್ ವೈಸು ಬಂತು ಅಂದರೆ, ಸೊ ಲುಕ್ ವೈಸು ನೋಡ್ಬೋದು ನೀವು. S23ಗಿಂತ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಬಟ್ ಆದರೆ ಇದು ಸ್ವಲ್ಪ ಕರ್ವ್ ಡಿಸ್ಪ್ಲೇ ಎಲ್ಲ ಇರೋದ್ರಿಂದ ಇದೊಂದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಸೊ ಇದು ಬಂದರೆ ಸ್ವಲ್ಪ ಇದೊಂದು ಸ್ವಲ್ಪ ಎಡ್ಜಸ್ಸು ಇಲ್ಲಿ ರೇಡಿಯಸ್ ಟೈಪು ಇರೋದ್ರಿಂದ ನಿಮಗೆ ಸ್ವಲ್ಪ ಫೀಲ್ ಆಗುತ್ತೆ, ಕೈಗಿಟ್ಟರೆ ಚುಚ್ಚೋದಿಲ್ಲ, ಅದರ ಏನೋ ಒಂಥರ ಸ್ವಲ್ಪ ಚೆನ್ನಾಗಿರುತ್ತೆ. ಬಟ್ ಆದರೆ ವಿಡಿಯೋಸ್ ನೋಡಬೇಕು ಅಂತಂದರೆ ಪ್ರಿಫರ್ ಮಾಡಿದ್ರೆ ಇದೇ ಥರ ಪ್ರಿಫರ್ ಮಾಡೋದು, ಸ್ಕ್ವಯರಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ವಿಡಿಯೋಸ್ ನೋಡೋದಕ್ಕೆಲ್ಲ. ಸೊ ಆಮೇಲೆ ನೀವು ಕೈಯಲ್ಲೆಲ್ಲ ಯೂಸ್ ಮಾಡ್ತೀರಾ ಅಂತಂದರೆ ಇಲ್ಲೆಲ್ಲ ಎಸ್ ಪೆನ್ದೆಲ್ಲ ಇದು ಆಪ್ಷನ್ಸ್ಗಳು ಬರ್ತವೆ ಸೈಡಲ್ಲಿ, ನೀವು ಎಲ್ಲ ಕ್ಲಿಕ್ ಮಾಡ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಇಲ್ಲಿ ಫ್ಲ್ಯಾಟ್ ಬರುತ್ತೆ. ಸೊ ಅಷ್ಟಾಗಿ ನನಗೆ ಇದು ಇಷ್ಟ ಆಗಿಲ್ಲ.
ಸೊ ಆ್ಯಕ್ಚುಲಾಗಿ ಜನ್ರೇಷನ್ ಗ್ಯಾಪ್ ವೈಸು ಅಪ್ಡೇಟ್ಗಳು ಬರ್ತವೆ. ಸೊ 7 ವರ್ಷ ಎರಡಕ್ಕೂ ಸೆಕ್ಯೂರಿಟಿ ಅಪ್ಡೇಟ್ ಅಂತ ಹೇಳಿದರು, ಬಟ್ ಆದರೆ ಇದೀಗ 5 ವರ್ಷ ಮಾಡಿದ್ದಾರೆ ಇವಾಗ. ಸೊ ಇದಕ್ಕೆ ಇಲ್ಲಿಂದ 7 ವರ್ಷ 2032 ಗಂಟ ಸೆಕ್ಯೂರಿಟಿ ಪ್ಯಾಚಸ್ ಅಪ್ಡೇಟ್ ಕೊಡ್ತಾರಂತೆ. ಇದಿಷ್ಟು ಇದರದ ಮೇಜರ್ ಅಪ್ಡೇಟ್ಗಳು. ಸೊ ಇದ್ರ ಕ್ಯಾಮ್ರಾದು ಕಂಪ್ಯಾರಿಸನ್ಗಳು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಸೊ ಲುಕ್ ವೈಸು ನೋಡ್ಬೋದು. ಸೊ ಲುಕ್ ವೈಸು ಚೆನ್ನಾಗಿ ಕಾಣಿಸುತ್ತೆ ಇದು ಕೂಡ. ಸೊ ನಿಮಗೆ ಅದು ಬಿಟ್ಟರೆ ನಿಮಗೆ ಬ್ಯಾಕ್ ಸೈಡಲ್ಲಿ ಕ್ಯಾಮ್ರಾ ರಿಂಗ್ಸ್ ಇದಾವಲ್ಲ, ಸೊ ಇದು ಕ್ಯಾಮ್ರಾ ರಿಂಗ್ಸ್ ಬರುತ್ತೆ ಇನ್ ಬಿಲ್ಟು. ಸೊ ಕ್ಯಾಮ್ರಾ ರಿಂಗ್ಸ್ ಬರುತ್ತೆ ಒಂದು ಸ್ವಲ್ಪ ಸೇಫ್ಟಿ ಕ್ಯಾಮ್ರಾಗೆ. ಬಟ್ ಆದರೆ ಇದಕ್ಕೆ ನೋಡಿ ಕ್ಯಾಮ್ರಾ ರಿಂಗ್ಸು ನಾನು ಎಕ್ಸ್ಟ್ರಾ ಕ್ಯಾಮ್ರಾ ಕವರ್ ಹಾಕ್ಸಿರೋದು. ಸೊ ಇದರಲ್ಲೇ ಈ ಥರ ಇದೆ. ಸೊ ನೋಡ್ಬೋದು. ಸೊ ಇದರಲ್ಲಿ ಕ್ಯಾಮ್ರಾ ರಿಂಗ್ಸ್ ಬರಲ್ಲ ಆ ಥರ. ಸೊ ಇದ್ರ ಮೇಲ್ಗಡೆ ನಾನು ಹಾಕಿರೋಂಥ ಕವರ್ ಇದೆ. ಸೊ ಇದೊಂದು S25 plus point. ಅದು ಬಿಟ್ಟರೆ ನಿಮಗೆ AI ಇವೆಲ್ಲ ನಿಮಗೆ ಇದರಲ್ಲಿ ಸಿಗುತ್ತೆ. ಇವಾಗ ನೆಕ್ಸ್ಟ್ ಜನ್ರೇಷನ್ ಇರೋದ್ರಿಂದ, ಸೊ ಪ್ರೊಸೆಸರೆಲ್ಲ ಅಪ್ಡೇಟ್ ಇರೋದ್ರಿಂದ ಇದು ನಿಮಗೆ ಸ್ವಲ್ಪ ಫ್ಯೂಚರ್ ಇದೆ. ಸೊ ಇದು 2 ವರ್ಷ ಹಿಂದೆ ಮೊಬೈಲು. ಸೊ ನಿಮಗೆ ಕಂಪ್ಯಾರಿಸನ್ ಮಾಡಿದ್ದೀನಿ ಅಷ್ಟೇ. ಏನಂತಂದರೆ ಸೊ ಎರಡರಲ್ಲೂ ಲುಕ್ ವೈಸ್ ಯಾವ ಥರ ಇದೆ ಅಂತ ಅಷ್ಟೇ. ಸೊ ನನಗೆ ಎರಡೂ ಮೊಬೈಲು ಇಷ್ಟ ಆಗಿದೆ. ಸೊ ಅದು ಆ್ಯಕ್ಚುಲಾಗಿ ನಾನು ತೊಗೊಂಡಿರೋದು. ಸೊ ಇದನ್ನು ನಾನು ಟ್ರೇಡಿನ್ ಮಾಡಿ ತೊಗೊಳ್ಳೋಣ ಅಂತ ತೊಗೊಂಡು ಹೋಗೋದೆ, ಬಟ್ ಆದರೆ ಬೇಡ ಅನಿಸ್ತು. ಯಾಕಂದರೆ ಟ್ರೇಡಿನಲ್ಲಿ ಅಷ್ಟೊಂದು ಎಕ್ಸ್ಚೇಂಜ್ ವ್ಯಾಲ್ಯೂ ಕೊಟ್ಟಿಲ್ಲ ಅವರು. ಅದಕ್ಕೆ ಸುಮ್ಮನೆ ನಾನು ನನ್ನ ಹತ್ರನೇ ಇಟ್ಕೊಂಡಿದ್ದೀನಿ. ಸೊ ಏನಾಯ್ತು, ಹೇಗಿತ್ತು ಈ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬೈ bye.